Current ಲೇಟಾಗಿ ಬಂದಷ್ಟು ಮಧ್ಯಾಹ್ನ ಊಟ ಇರಲ್ಲ ಫ್ರೆಂಡ್ಸ್. ಹೆಂಗಿದೆ ಮಳೆ ನೆನೀತಾ? ಪಾಪನ್ ಕರ್ಕೊಂಬರಕ್ಕೆ ಅಂಗನವಾಡಿ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ನಮ್ಮಮ್ಮ ಛತ್ರಿ ತಗೊಂಬಮ್ಮ ಅಂದ್ರೆ ಟವೆಲ್ ತಗೊಂಡ್ ಬಂದ್ರು.
ಬರಕ್ ಕೇಳು.
ಮನೆಗ್ ಬುವ ತಿಂದು ಪಚ್ಚೊಳಿ ಅಂತೆ. ಹ್ಮ್ ನೋಡ್ತಾ ನೋಡ್ತಾ ಮನೆನೇ ಬಂತು ಗುರು. ಆಹಾ, ರೋಡ್ ನೋಡು ಹಿಂಗಿದೆ.
It's hot ಗುರು.
ಇದು ಹಾಟ್ ಗುರು, ಅಲ್ಕಂ ಬಲ್ಕವಾಗಿದೆ ರೋಡ್.
ಹಂಗಲ್ಲ, it's hot Guru, but it's cold Guru.
I ಹೌದಾ ಗುರು? ಹೌದು ಸ್ವಾಮಿ. ಪಾತ್ರೆಗಳಿದಾವೆ, ನನ್ನ ಹಸ್ಬೆಂಡ್ ವಾಶ್ ಮಾಡ್ಕೊಡ್ತಾ ಇದಾರೆ ನನ್ಗೆ. ಸೊ ಪಾತ್ರೆ ತೊಳ್ಕೊಡ್ತಾ ಇದಾರಲ್ಲ, ನಾನು ಏನ್ ಮಾಡೋಣ ಅಂದ್ರೆ ಇನ್ನೂ ಒಂದ್ ಎರಡ್ ಮೂರ್ ಪಾತ್ರೆಗಳು ಕೊಟ್ಬಿಡೋಣ. ಎಲ್ಲ ಯಾರ್ ಮುಖ?
ಮುಖ ನಿಂದೆ ತೊಳೆದು ಬಿಡ್ತೀನಿ.
ಹಾ, ನಾನ್ ಮುಖ ತೊಳ್ಕೊಂಡು ಪೌಡರ್ ಎಲ್ಲ ಹಾಕೊಂಡು ಎಲ್ಲ ರೆಡಿ ಆಗಿದ್ದೀನಿ. ನನ್ ಮುಖ ತಂದು ಕೊಟ್ಬಿಟ್ರೆ ತೊಳ್ಕೊಡ್ತಾರಂತೆ.
ಏನ್ ನಾನೇ
ನಾರ್ ತೆಗ್ದ್ಬಿಟ್ಟು ಹೊಡಿರಿ ಅಂದ್ರೆ ಹಂಗೆ ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಹೊಡೆದ್ರು. ಕೈಗೆ ಏಟ್ ಮಾಡ್ಕೊಂಡ್ರು. ನಮ್ಮ ದೇಹಕ್ಕೆ ಯಾವತ್ತಿದ್ರು ಸಿಹಿಗಿಂತ ಕಹಿ ಅಂಶನೇ ತುಂಬಾನೇ ಒಳ್ಳೇದು.
ಸ್ವಲ್ಪ ಸಾಲ್ಟ್ ಹಾಕ್ಲಾ?
ಹ್ಮ್ ಹ್ಮ್ ಫ್ರೆಂಡ್ಸ್ ಹಿಂಗಂತವ್ರೆ.
ಹ್ಮ್ ಪುಷ್ಪ ಫ್ಲವರ್ ಫ್ಲವರ್
ನನ್ ಮೋರ್ಗೇನೋ ಆಗಿದೆ ಫ್ರೆಂಡ್ಸ್ ಇವತ್ತ.
ನೋಡಿ ಫ್ರೆಂಡ್ಸ್,
ಅಷ್ಟು ಓವರ್ ಆಕ್ಷನ್ ಮಾಡಲ್ಲ.
ನೋಡಿ ಫ್ರೆಂಡ್ಸ್, ನಮ್ಮ ಸಾಂಬಾರ್ ಮಾಡಿದ್ದಾಳೆ. ತಿಂದ್ಮೇಲೆ ನಾಳೆ ಬೇರೆ ವಿಡಿಯೋ ಬರ್ತಾರೆ ಇರ್ತಾನೆ, ನೋಡ್ಕೋಬೇಕಷ್ಟೆ.
ನೀರಾಗಿ ಮಾಡಿದ್ರೆ ಹಾಗಲಕಾಯಿ ಸಾಂಬಾರು, ಗಟ್ಟಿಯಾಗಿ ಮಾಡಿದ್ರೆ ಹಾಗಲಕಾಯಿ ಗೊಜ್ಜು. ಸೊ ಇವಾಗ ಹಾಗಲಕಾಯಿ ಸಾಂಬಾರು ರೆಡಿ ಆಗಿದೆ. ಪ್ರಾಮಿಸ್ ನಾನು ಹೇಳ್ಕೊಟ್ಟಿಲ್ಲ ಡುಮ್ಮ ಅನ್ನೋದು. ಸೊ ಕರೆಕ್ಟ್ ಟೈಮು ಊಟ ಮಾಡಲೇಬೇಕು. ನನ್ನ ಹಸ್ಬೆಂಡ್ ಅಂತೂ ತುಂಬಾ ಗ್ಯಾಸ್ಟ್ರಿಕ್. ರೆಡಿಮೇಡ್ ಕೇಕು ಮನೇಲಿ ನಾವೇ ಮಾಡಿದೀವಿ. ಸೊ ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ.
ನೀನೇ.
Hello friends, welcome back to my channel. ನಾನು ನಿಮ್ಮ ಗಾಯತ್ರಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಿಮ್ಮ ಸಪೋರ್ಟ್ ಇದ್ರೆ ಇನ್ನಷ್ಟು ಚೆನ್ನಾಗಿರ್ತೀನಿ ಫ್ರೆಂಡ್ಸ್. ಇವತ್ತು ಗುರುವಾರ ಮಧ್ಯಾಹ್ನ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಫುಲ್ಲು ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಜಡಿ ಮಳೆ ಅವಾಗಿಂದ ಬೀಳ್ತಾನೆ ಇದೆ. ನನ್ನ ಮಗಳು ಸ್ಕೂಲಲ್ಲಿದ್ದಾಳೆ, ಅಂಗನವಾಡಿಯಲ್ಲಿ. ಇವಾಗ ಅಂಗನವಾಡಿ ಟೀಚರು ಅವ್ರು ಕಾಲ್ ಮಾಡಿದ್ರು ನನಗೆ. ಪಾಪು ಹೇಳ್ತಾ ಇದ್ದಾಳಂತೆ, ಮಳೆ ಬರ್ತಾ ಇದೆ, ಅಮ್ಮಂಗೆ ಫೋನ್ ಮಾಡು, ಕರ್ಕೊಂಡೋಗ ಕೇಳು, ಅಮ್ಮಂಗೆ ಫೋನ್ ಮಾಡು ಮಾಡು ಅಂತ ನನ್ನ ಮಗಳು ಹೇಳ್ತಾ ಇದ್ದಾಳಂತೆ ಅಂಗನವಾಡಿ ಟೀಚರ್ಗೆ. ಅವ್ರು ಕಾಲ್ ಮಾಡಿ ನನಗೆ ಹೇಳಿದ್ರು, ಬನ್ನಿ ಕರ್ಕೊಂಡೋಗಿ ಅಂತ. ಓ ಸರಿ ಬರ್ತೀವಿ, ಕರ್ಕೊಂಡು ಹೋಗ್ತೀವಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಇವಾಗ ಕಾರಲ್ಲೇ ಹೋಗಿ ಕರ್ಕೊಂಬರ್ಬೇಕು. ಮಳೆ ನೋಡಿ ಹಿಂಗೆ ಬರ್ತಾ ಇದೆ. ನನಗೆ ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಈ ಮಳೆ ವಾತಾವರಣ ಎಲ್ಲ ನನಗೆ ಸೆಟ್ಟೇ ಆಗಲ್ಲ. ನೋಡೋಣ, ಅವರಪ್ಪ ಅವರಪ್ಪನ ಜೊತೆ ಕಾರಲ್ಲಿ ಹೋಗಿ ಅವಳನ್ನ ಕರ್ಕೊಂಬಂದ್ಬಿಡ್ತೀವಿ. ಇವಾಗ ಮಧ್ಯಾಹ್ನ ನಾನು ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ಕರೆಂಟ್ ಇಲ್ಲ. ಮಿಕ್ಸಿಗೆ ಹಾಕಬೇಕು, ಬಟ್ ಕರೆಂಟು ಇಲ್ಲ. ಹಾಗಲಕಾಯಿ ಗೊಜ್ಜು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಿದ್ರೆ ಕರೆಂಟ್ ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಕರೆಂಟ್ ಲೇಟಾಗಿ ಬಂದಷ್ಟು ಮಧ್ಯಾಹ್ನ ಊಟ ಇರಲ್ಲ ಫ್ರೆಂಡ್ಸ್. ಕರೆಂಟ್ ಇಲ್ಲ ಅಂದರೆ ಇದೇ ಬಾಧೆ. ನಮ್ಮ ನಮ್ದು ಇದಿದೆ ಜನ್ರೇಟರು ಎಲ್ಲ ಇದೆ, ಆದರೂ ಕೂಡ ಮಿಕ್ಸಿಗೆ ಮತ್ತು ವಾಷಿಂಗ್ ಮಿಷಿನ್ಗೆ, ಫ್ರಿಜ್ಜಿಗೆ ಅದಕ್ಕೆಲ್ಲ ನಾವು ಕನೆಕ್ಷನ್ ಮಾಡಿಲ್ಲ, ಕನೆಕ್ಷನ್ ಕೊಟ್ಟಿಲ್ಲ ಕರೆಂಟ್ದು. ಆದರೂ ಕೂಡ ಇವಾಗ ಕರೆಂಟ್ ಬರೋವರೆಗೂ ವೆಯ್ಟ್ ಮಾಡಬೇಕು. ಹಾಗೆ ಫ್ರೆಂಡ್ಸ್, ಹಾಗೆ ಕಂಟಿನ್ಯೂ ಮಾಡ್ತೀನಿ. ವಿಡಿಯೋ ನೋಡ್ತಾ ಇರಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮಳೆ ಹೇಗೆ ಬರ್ತಾ ಇದೆ ಅಂತ ತೋರಿಸ್ತೀನಿ ಬನ್ನಿ.
ಏ ನೀವು ಯಾವ್ದಾದ್ರು ಎಲ್ಲೆಲ್ಗೋ ಹಂಗೆ ಹೇಳಿಲ್ಲ ನಾನು.
ಹಂಗೆ ಹೇಳ್ದ ಕರೆಂಟ್ ಕನೆಕ್ಷನ್ ಇಲ್ಲ ಅಂತ.
ಸೇರ್ ಗೊತ್ತಾ ಇವಾಗ ತಾನೆ ನಾನು ಜನ್ರೇಟರ್ ಅಂತ ಹೇಳಿದ್ದೀನಲ್ಲ, ಕರೆಂಟ್ ಕನೆಕ್ಷನ್ ಕೊಟ್ಟಿಲ್ಲ ಅಂತ. ಅದನ್ನ ಹೇಳಿರೋದು ನನ್ನ ಹಸ್ಬೆಂಡ್ ಕೇಳಿಸ್ಕೊಂಡು, ಅದು ಜನ್ರೇಟರ್ ಅಲ್ಲ, ಅದು U P S U P S connection ಇದು ಮಿಕ್ಸಿಗೆ ಫ್ರಿಜ್ಗೆಲ್ಲ ಕೊಟ್ಟಿಲ್ಲ ಅಂತ ಹೇಳು, ಹೇಳೋದನ್ನ ಸರಿಗೆ ಹೇಳು ಅಂತ ನನ್ನ ಹಸ್ಬೆಂಡ್ ಹೇಳ್ತಾ ಇದ್ದಾರೆ. ಏನೋ ಮಾತಾಡುವಾಗ ಫ್ಲೋ ಅಲ್ಲಿ ಏನು ಬರುತ್ತೋ ಅದನ್ನ ಹೇಳ್ಬಿಡ್ತೀನಿ. ಇನ್ಮೇಲೆ ಕೆಲವೊಂದು ಮಿಸ್ಟೇಕ್ ಆಗದಿರೋ ಥರ ತಿಳ್ಕೊಂಡು ಕರೆಕ್ಟಾಗಿ ಹೇಳ್ತೀನಿ ಫ್ರೆಂಡ್ಸ್.
ಕೆಳಗಡೆ ಇರೋದು ಏನಿದ್ರು
ಮನೇಲಿ ಏನೋ ಮಾತಾಡ್ತಿದ್ದಾರೆ. ಹೆಂಗಿದೆ ಮನೇಲಿ ನೆನೀತಾ? ತಂಪಾಗಿದೆ.
ಬೇಕಾ ಟವಲ್ ಬೇಕಾ? ಛತ್ರಿ ನೋಡ್ತೀನಿ ಒಂದು ನಿಮಿಷ.
ಫ್ರೆಂಡ್ಸ್, ಇವಾಗ ಪಾಪುನ್ ಕರ್ಕೊಂಬರಕ್ಕೆ ಅಂಗನವಾಡಿ ಸ್ಕೂಲ್ ಹತ್ರ ಹೋಗ್ತಾ ಇದೀವಿ. ಮಳೆ ಬರ್ತಾ ಇದೆ. ನಮ್ಮಮ್ಮ ಛತ್ರಿ ತಗೊಂಬಮ್ಮ ಅಂದ್ರೆ ಟವಲ್ ತಗೊಂಡ್ ಬಂದ್ರು. ಸೊ ಇರ್ಲಿ ಬಿಡು ಅಂತ ಅಂದ್ಬಿಟ್ಟು ಇವಾಗ ಪಾಪುನ್ ಕರ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ನೋಡಿ ಮಳೆ ಹೇಗ್ ಬರ್ತಾ ಇದೆ ಅಂತ ಅಂದ್ಬಿಟ್ಟು. ಸೊ ಇನ್ನೂ ಮಳೆ ಬೀಳ್ತಾನೆ ಇದೆ.
ಬರಕ್ ಹೇಳು.
ಮಮ್ಮಿಗೆ ಫೋನ್ ಮಾಡು ಅಂದ. ಏನಕ್ಕೆ ಕರ್ದಿದ್ದು ಅಮ್ಮನ್ನ? ಆಹಾ, ಆರಾಮ ಕಾರಲ್ಲಿ ಕುತ್ಕೊಂಡು ಕೂಸು ಅಂತೀರಲ್ಲ.
ಬುಜ್ಜಕ್ಕ
ಪತ್ರ
ಬನ್ನಿ, ಡ್ರೈವಿಂಗ್ ಮಾಡಿ ಬನ್ನಿ ಮೇಡಮ್.
ಹ್ಞೂ ಬೇಗ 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 ನೆನೆಯುತ್ತೆ. ಅಮ್ಮ ನನ್ನ ನೆನೆಸ್ಬಿಟ್ಲು.
ಹೌದಾ?
ಖಾರ ಬುವ್ವ ತಿಂದ ಕೃತಿಕ್ಷಾ? ಪಚ್ಚೊಂಡಿಲ್ಲ ನೀನು? ಬಾ ಮನೆಗೆ ಬುವ್ವ ತಿಂದು ಪಚ್ಚೊಳ್ಳಿ ಅಂತೆ. ಹ್ಞೂ ಇನ್ನು ಹಿಂದೆ ಕೂತೋ ಕುಚ್ಚೋ.
ಆ ಕಟ್ಕೊಂಡ್
ನೀನು ಓಡಿಸ್ತೀಯ ಕಾರ್ನ? ಅಲ್ಲಿ ನೋಡ್ರಿ ಅವಳು ಓಡಿಸೋದು.
ಹ್ಮ್ ಹ್ಞೂ ಅನ್ಕಂದ.
ಹ್ಞೂ
ಇಟ್ಕೋ ಇಟ್ಕೋ ನೀನು ಇಟ್ಕೋ.
ತಿರುಗಿಸ್ಬಿಡ್ತಾಳೆ ಅವಳು. ಅಲ್ಲಿ ನೋಡಿ ತಿರುಗಿಸೋದು. ಅಯ್ಯೋ, ಕಾರ್ ಡ್ರೈವ್ ಮಾಡ್ತಿದ್ದಾಳೆ ಕೃತಿಕ್ಷಾ.
ಹ್ಮ್
ಮುಂದೆ ನೋಡ್ಕೊಂಡು ಕಾರ್ ಡ್ರೈವ್ ಮಾಡ್ಬೇಕಮ್ಮ. ನೋಡ್ತಾವಳೆ ಇವಾಗ. ಕಲ್ತ್ಬಿಡ್ತಾಳ್ರಿ ಕಾರ್ ಓಡಿಸೋದು.
ಭುಜ ಹಿಂಗಿಟ್ಕೋ ಹಿಂಗಿಟ್ಕೋ.
ಹಿಂಗೆ ಹಿಂಗೆ ಅಭ್ಯಾಸ ಆಯ್ತು ಅಂದ್ರೆ.
ಹ್ಮ್
ನನ್ನ ತಮ್ಮ ಇದಾನಲ್ಲ, ನಮ್ಮ ಚಿಕ್ಕಮ್ಮ ಮಗ, ಅವನು ಹಿಂಗೆ ಕಲ್ತಿದ್ದು. ಮುಂದೆ ಕೂತು ಕೂತು ಓಡ್ಸೋದು ಕಲ್ತ್ಬಿಟ್ಟ.
ಹ್ಮ್
ಮನೆ ಬಂತು. ನೋಡ್ತಾ ನೋಡ್ತಾ ಮನೆನೇ ಬಂತು ಗುರು. ಆಹಾ, ರೋಡ್ ನೋಡು ಹಿಂಗಿದೆ.
It's hot ಗುರು.
ಇದು ಹಾಟ್ ಗುರು, ಅಳ್ಕಂಬಲ್ಕವಾಗಿದೆ ರೋಡು.
ಮೊನ್ನೆ ಬತ್ತಲ್ಲ.
ಹಂಗಲ್ಲ, it's hot ಬಟ್ it's cold ಗುರು.
I ಹಾಂ, ಹೌದಾ ಗುರು?
ಹೌದು ಗುರು,
ಹೌದು ಸ್ವಾಮಿ, ಹೌದು. ನಾನು ಬಿಗ್ ಬಾಸ್ ನೋಡಬೇಕು, ಬಿಗ್ ಬಾಸ್.
ನಾವಿರೋದೇ ಹಿಂಗೆ, ನಾವಿರೋದೇ ಹಿಂಗೆ.
ನಾವಿರೋದು ಹೆಂಗೆ ಸ್ವಾಮಿ?
ಹೌದು ಸ್ವಾಮಿ, ನಾವಿರೋದೇ ಹಿಂಗೆ.
ಆ ಅಮ್ಮ ಮನೆ ಬಂತು, ಇಳಿ.
ಇಲ್ಲ ಅಂತ ಮಮ್ಮಿ ಬೇಕು ಅಂತ
ಏನು ಮಮ್ಮಿ
ಬೇಕಲ್ಲ.
ಸರಿಗ್ ಮಾತಾಡು, ಕೇಳಿಸುತ್ತೆ, ಅರ್ಥ ಆಗುತ್ತೆ. ಹೇಳು.
ಮಮ್ಮಿ
ಚೆನ್ನಾಗಿತ್ತ ಸ್ಕೂಲು?
ಇಲ್ಲ ತನ್ನದಲ್ಲ.
ಚೆನ್ನಾಗಿಲ್ಲ ಸ್ಕೂಲು.
ಹೋಗಲ್ಲ ನಾಳೆಯಿಂದ ನೀವು ಸ್ಕೂಲ್ಗೆ.
ನಾನು
ನಾಳೆ ಹೋಗ್ತೀಯ ಸ್ಕೂಲ್ಗೆ?
ಏನು ಆರು
ಬುಜ್ಜ, ನಾಳೆ ಸ್ಕೂಲ್ ಕಳಿಸ್ಲಾ? ನಾಳೆ ಸ್ಕೂಲ್ ಕಳಿಸ್ಲಾ ನಿನ್ನ? ಹೋಗ್ತೀಯ ಸ್ಕೂಲ್ಗೆ ನಾಳೆಯಿಂದ? ಹಾಂ, ಬಾ, ಕೋಲ್ಡ್ ಆಗುತ್ತೆ, ಬಾ ಮನೆ ಒಳಗಡೆ ಹೋಗೋಣ.
ಏನು
ಸೊ ಫ್ರೆಂಡ್ಸ್, ಅನ್ನಕ್ಕೆ ಇಟ್ಟಿದ್ದೀನಿ, ಸಾಂಬಾರು ಮಾಡೋಣ ಅಂದರೆ ಇನ್ನೂ ಕರೆಂಟ್ ಬಂದಿಲ್ಲ. ಬಂದರೆ ಇನ್ನೊಂದು ಹತ್ತು ನಿಮಿಷಕ್ಕೆ ಬರುತ್ತಂತೆ, ಇಲ್ಲ ಅಂತಂದರೆ ಇನ್ನು ಸಾಯಂಕಾಲಕ್ಕೆ ಬರುತ್ತಂತೆ. ಪಾತ್ರೆಗಳಿದ್ದಾವೆ, ನನ್ನ ಹಸ್ಬೆಂಡು ವಾಶ್ ಮಾಡಿಕೊಡ್ತಾ ಇದ್ದಾರೆ ನನಗೆ, ಕೋಲ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು. ಇಂಥ ಗಂಡ ಎಲ್ಲ ಹೆಣ್ಮಕ್ಳಿಗೂ ಸಿಕ್ಕಿದ್ರೆ ಎಷ್ಟು ಖುಷಿಯಾಗಿರ್ತಾರಲ್ಲ ಎಲ್ಲ ಹೆಣ್ಮಕ್ಳು. Thank you ರೀ, thank you. So ಪಾತ್ರೆ ತೊಳ್ಕೊಡ್ತಾ ಇದ್ದಾರಲ್ಲ, ನಾನು ಏನು ಮಾಡೋಣ ಅಂದರೆ ಇನ್ನೂ ಒಂದು ಎರಡು ಮೂರು ಪಾತ್ರೆಗಳು ಕೊಟ್ಬಿಡೋಣ, ಎಲ್ಲ ನಾನು ವಾಶ್ ಮಾಡ್ಕೊಡ್ತಾರೆ, ಇಲ್ಲ ನಾನು ವಾಶ್ ಮಾಡೋದು ತಪ್ಪುತ್ತೆ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ ರೀ.
ಹ್ಞೂ,
ಇನ್ನು ಕೆಲವು ಪಾತ್ರೆಗಳಿದಾವೆ, ಕೊಡ್ಲಾ?
ಮುಖ ತಂದಿರ್ಲಿ ಬಿಡು, ಮುಖ ನಿಂದೆ ತೊಳೆದು ಬಿಡ್ತೀನಿ.
ಹಾ, ಯಾರ ಮುಖ? ಹಾ, ನಾನು ಮುಖ ತೊಳ್ಕೊಂಡು ಪೌಡ್ರ್ ಎಲ್ಲ ಹಾಕೊಂಡು ಎಲ್ಲ ರೆಡಿ ಆಗಿದ್ದೀನಿ. ನನ್ನ ಮುಖ ತಂದು ಕೊಟ್ಬಿಟ್ರೆ ತೊಳ್ಕೊಬಿಡ್ತಾರಂತೆ.
ಏನ್ ನಾಳೆ ನಾಳೆದು ನೋಡು, ಹಿಂಗೆ ಸಬೀನ ಹಾಕೊಂಡು ತೊಳಿತೀನಿ.
ಓಕೆ ಫ್ರೆಂಡ್ಸ್, ಗಂಡ ಹೆಲ್ಪ್ ಮಾಡ್ತಿದ್ದಾರೆ, ಪಾತ್ರೆ ತೊಳ್ಕೊಡ್ತಾ ಇದ್ದಾರೆ, ಎಲ್ಲ ಕೆಲಸ ಮಾಡ್ಕೊಡ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಜಾಸ್ತಿ ಕೆಲಸ ಹೇಳ್ಬಾರ್ದು. ಆಮೇಲೆ ಮಾಡೋ ಕೆಲಸನೂ ಮಾಡ್ದಿರೋ ಬಿಟ್ಬಿಡ್ತಾರೆ, ಹೆಲ್ಪ್ ಮಾಡೋದಿಲ್ಲ. ಆಮೇಲೆ ನಮಗೆ ಹೆಲ್ಪಿಗೆ ಬನ್ನಿ ಅಂತ ಕರೆದ್ರೆ ಬರಲ್ಲ. ಸೊ ಅವಾಗ ಏನು ಮಾಡ್ಬೇಕು ಅಂತಂದರೆ, ಚೆನ್ನಾಗಿ ಮಾಡ್ತಾ ಇದ್ದೀರ ಅಂತ ಅಪ್ರಿಷಿಯೇಷನ್ ಮಾಡಬೇಕು. ಕರೆಕ್ಟಾಗಿ ಹೇಳಿದ್ನಾ?
ಹ್ಮ್
ಇಂಗ್ಲೀಷ್ ವರ್ಡ್ ಕರೆಕ್ಟಾಗಿ ಬರೋದಿಲ್ಲ ಫ್ರೆಂಡ್ಸ್, ನನಗೆ ಸರಿಯಾಗಿ ಸ್ಪೆಲ್ ಮಾಡೋಕ್ಕಾಗಲ್ಲ, ಬರಲ್ಲ ಒಂದೊಂದು ಟೈಮಲ್ಲಿ. ಆಗೋಯ್ತಾ?
ಅಪ್ರಿಷಿಯೇಷನ್.
ಅಪ್ರಿಷಿಯೇಷನ್ ಕರೆಕ್ಟಾಗಿ ಹೇಳಿದ್ದೀನಿ.
ಲೇ ಗಾಯತ್ರಿ,
ಹ್ಮ್
ಇದು ಎಷ್ಟು ಯಾರು ಬಾಯಲ್ಲಿ ತೆಗ್ದ್ಬಿಟ್ಟು ಬಾಯಲ್ಲಿ ಇಟ್ಕೊಳ್ಳೋದು.
ಏನ
ಇವು ಇದ್ರದ್ದು ಬ್ಯಾಟ್ದು.
ಓ ಬಂದೇ ಇರಿ ಫ್ರೆಂಡ್ಸ್. ಏನು ಮಾಡ್ತಿರೋದು? ಕೊಡು ಕೈಗೆ, ಕೈ ಕೊಡು, ಕೊಡು.
ಬೇಡಮ್ಮ ನೋಡಿ ಇವೆಲ್ಲ ಅದ್ರದ್ದು.
ಅವೆಲ್ಲ ಬಾಯಲ್ಲಿ ಇಟ್ಕೊಂತಾರ ಇದನ್ನೆಲ್ಲ? ಹಾಂ, ನಿನ್ನ ಮತ್ತೆ ಸ್ಕೂಲಿಗೆ ಕಳಿಸ್ಲಾ ನಾನು?
ಏನಮ್ಮ ಮಾಡೋದು ಇವು?
ಓಯ್, ಮಾಡ್ತಾರ ಹಂಗೆ? ಮಾಡ್ತಾರ?
ಇದು ಕರ್ಕೊಂಡು ಬಾ, ಸ್ಕೂಲ್ ಕರ್ಕೊಂಡು ಹೋಗೋಣ.
ಮಾಡ್ಕೊಂಬಂದ
ಹಾಂ,
ನಂಗೆ
ಹೊರಗೆ ಕೆಳಗೆ ಬಿದ್ದೈತೆ, ಕೆಳಗೆ ಬೀಳ್ತಾಳೆ,
ನಡಿ ಸ್ಕೂಲಿಗೆ ನಡಿ ನೀನು.
ನಡೀಲಲ್ಲ.
ಹೊರ್ಟೋಗೈತೆ.
ಹ್ಞೂ
ಫ್ರೆಂಡ್ಸ್, ಇವಾಗ ಹಾಗಲಕಾಯಿ ಗೊಜ್ಜು ಮಾಡೋಕ್ಕೆ ಹಾಗಲಕಾಯಿ ಸಣ್ಣಗೆ ಹಚ್ಕೊಂಡು ಅರ್ಶದ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಹುಣ್ಸೆನೂ ನೆನೆಸಿಟ್ಕೊಂಡಿದ್ದೆ. ಹಾಗಲಕಾಯಿ ಮತ್ತು ಹುಣ್ಸೆಹಣ್ಣು ಎರಡನ್ನೂ ಬೇಯಿಸೋಕ್ಕಿಟ್ಟೆ. ಸೊ ಇವಾಗ ಬೆಂದಿದೆ. ಈಗ ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ, ಜೀರಿಗೆ, ಮೆಂತ್ಯ ಮತ್ತು ಕಡಲೆಬೀಜ, ಒಣಮೆಣ್ಸಿನ್ಕಾಯಿ, ಜೀರಿಗೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಒಂಚೂರು ಹಾಕ್ಕೊಂಡೆ, ಅದು ಚೆನ್ನಾಗಿ ಫ್ರೈ ಆಗಲಿ ಅಂತ ಅಂದ್ಬಿಟ್ಟು. ಈಗ ನನ್ನ ಹಸ್ಬೆಂಡು ಗೊಜ್ಜು ಮಾಡೋಕ್ಕೆ ತೆಂಗಿನಕಾಯಿ ಹೊಡ್ಕೊಡ್ತಾ ಇದ್ದಾರೆ. ಆ ನಾರು ತೆಗೆದ್ಬಿಟ್ಟು ಹೊಡೀರಿ ಅಂದರೆ ಹಂಗೆ ಆಗುತ್ತೆ ಬಿಡು ಅಂತ ಅಂದ್ಬಿಟ್ಟು ಹೊಡೆದ್ರು. ಕೈಗೆ ಏಟ್ ಮಾಡಿಕೊಂಡ್ರು. ಇವಾಗ ನಾನು ಒಂದು ಸ್ವಲ್ಪ ಅವ್ರ ಕೈಗೆ ಸ್ಪ್ರೇ ಕೂಡ ಮಾಡಿದೆ, ಸರಿ ಹೋಯ್ತು ಅಂತೆ. ಈಗ ನಾನು ಕೊಬ್ಬರಿ ತುರ್ಕೊತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಕೊಬ್ಬರಿ ತುರಿಯುವಾಗ ಮತ್ತು ಕಾಯಿ ಹೊಡೆಯುವಾಗ ಕೈ ಹುಷಾರಾಗಿ ಇಟ್ಕೊಬೇಕು, ಜಾಸ್ತಿ ಏಟಾಗೋದು ಚಾನ್ಸಸ್ ಇರುತ್ತೆ. ನಾವು ನನ್ನ ಹಸ್ಬೆಂಡ್ ಹೊಡೆದ್ರಲ್ಲ ಕಾಯಿ ಒಂದು ಕಲ್ಲು ತಗೊಂಡು, ಆ ಥರ ಹೊಡಿಯುವಾಗ ಹುಷಾರಾಗಿರ್ಬೇಕು. ನನ್ನ ಹಸ್ಬೆಂಡ್ ಏಟ್ ಮಾಡಿಕೊಂಡ್ರು. ನಾನು ಹುಷಾರು ಹುಷಾರು ಅಂತ ಹೇಳ್ದೆ, ಆದರೂ ಏಟ್ ಆಗೋಯ್ತು. ಏನಾದರೂ ಒಂದು ಏಟ್ ಮಾಡ್ಕೊಂಡೇ ಮಾಡ್ಕೊತಾರೆ ನನ್ನ ಹಸ್ಬೆಂಡು. ಈಗ ನಾನು ಈರುಳ್ಳಿ, ಟೊಮೊಟೊ ಮತ್ತು ಕೊಬ್ಬರಿ ಹಾಗೆ ಬಾಣಲೆಯಲ್ಲಿ ಹುರಿದಿಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಎಲ್ಲ ಹಾಕ್ಕೊಂಡು ಸಾಂಬಾರು ಪೌಡರು ಹಾಕ್ಕೊಂಡು ಚೆನ್ನಾಗಿ ನಾನು ಮಿಕ್ಸಿಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ನಾನು ನೋಡಿ ಮಿಕ್ಸಿಯಲ್ಲಿ ರೀತಿ ಮಿಕ್ಸ್ ಮಾಡಿಕೊಂಡೆ. ನನ್ನ ಹಸ್ಬೆಂಡು ಸಾಕಾಗಲ್ಲ, ಇನ್ನೂ ಒಂದು ರೌಂಡ್ ಹಾಕಬೇಕು ಅಂತಂದರು. ಈಗ ನೋಡಿ ಹಾಗಲಕಾಯಿ ಬೆಂದಿದೆಯಲ್ಲ, ಸೊ ಇವಾಗ ಹಾಗಲಕಾಯಿ ಗೊಜ್ಜು ಮಾಡ್ಕೊಂಬಿಡೋಣ ಬನ್ನಿ. ಈಗ ನಾನು ಸ್ಟವ್ ಅನ್ಸ್ಕೊಂಡು ನಾನು ಫ್ರೈ ಮಾಡ್ಕೊಂಡಿದ್ನಲ್ಲ ಬಾಣಲಿಯಲ್ಲಿ, ಅದರಲ್ಲೇ ನಾನು ಎಣ್ಣೆ, ಸಾಸಿವೆ ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಾಗೆ ಹಾಗಲಕಾಯಿನ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಾಗಲಕಾಯಿ ದೇಹಕ್ಕೆ ತುಂಬಾನೇ ಒಳ್ಳೇದು. ಯಾಕಂತಂದ್ರೆ ಹಾಗಲಕಾಯಿಯಲ್ಲಿ ಕಹಿ ಅಂಶ ಇರುತ್ತಲ್ಲ, ನಮ್ಮ ದೇಹಕ್ಕೆ ಯಾವತ್ತಿದ್ರೂ ಸಿಹಿಗಿಂತ ಕಹಿ ಅಂಶನೇ ತುಂಬಾನೇ ಒಳ್ಳೇದು. ಆ, ನಮ್ಮ ಸ್ಕೂಲ್ ಟೈಮಲ್ಲಿ ಟೀಚರ್ ತುಂಬಾ ಹೇಳ್ತಾ ಇದ್ರು, ಹಾಗಲಕಾಯಿನ ಹಸಿ ಹಸಿದೆ ತಿಂತೀನಿ ನಾನು, ನೀವು ತಿನ್ನಿ ಅಂತೆಲ್ಲ ಹೇಳ್ತಾ ಇದ್ರು. ಸೊ ಬಟ್ ಆ ಕಹಿನ ನಾವು ತಿನ್ನಕ್ಕಾಗಲ್ಲ, ಈ ತರ ಗೊಜ್ಜು ಸಾಂಬಾರು ಮಾಡ್ಕೊಂಡು ತಿಂದ್ರೇನೆ ಸರಿ.
ಹಾಂ, ನಾನು ಮಾಡ್ತಾ ಇದ್ರೆ ಹಿಂಗೆ ಕಲ್ಸಕ್ ಬರಲ್ಲ ಇರು, ನಾನು ಕಲಿಸ್ತೀನಿ ಅಂತ ಕಲಿಸ್ತಾವ್ರೆ. ಕಲ್ಸ್ರಿ, ಅದೇನು ಕಲಿಸ್ತೀರ? ಏನದು?
ಎಗ್ ರೈಸ್ ಕಲಿಸ್ದಂಗೆ.
ಹುಷಾರು, ಮಕ್ಕದ ಮೇಲೆ ಬಿದ್ದಾತ, ಮಕ್ಕದ ಮೇಲೆ ಬಿದ್ದಾತ, ಹುಷಾರು.
ಸ್ವಲ್ಪ ಸಾಲ್ಟ್ ಹಾಕ್ಲಾ?
ಹ್ಮ್ ಹ್ಮ್ ಫ್ರೆಂಡ್ಸ್ ಹಿಂಗಂತವ್ರೆ, ಏಯ್ ಚಿಚ್ಚಿ ಗಬ್ಬು, ಆಮೇಲೆ ಯಾರು ತಿನ್ನಲ್ಲ ಅಷ್ಟೇ ನಿಮ್ ಕೈ ರುಚಿ ಊಟ.
ಹ್ಮ್ ನಾನು ಕೇಳಿದ ಸಾಲ್ಟ್.
ಯಪ್ಪ ಬೆವರು ಹಿಂಗಾಗ್ತಾವ್ರೆ ಫ್ರೆಂಡ್ಸ್.
ಟೇಸ್ಟ್ ಚೆನ್ನಾಗಿ ಬರುತ್ತೆ ಸಾಲ್ಟ್. ನಾನು ಹಾಕಿಲ್ಲ ಇನ್ನ.
ಏ ಹೋಗ್ರಿ.
ಏನೋ ಹಿಂಗೆ ಹಿಂಗೆ.
ಏ ಇದೆಂತ ಅದಕ್ಕೆ ಅದಕ್ಕೆ ಈ ಗಂಡಸ್ರನ್ನ ಬಿಡಬಾರ್ದು ಅನ್ನೋದು ಅಡ್ಗೆ ಮಾಡಕ್ಕೆ. ಉಪ್ಪೇನಕ್ಕೆ ಅಂತ ಅಂದ್ಬಿಟ್ಟು ಬೆವರೇ ಹಾಕ್ಬಿಡ್ತಾರೆ.
ಮೊನ್ನೆ ಎಲ್ಲ ಚೆನ್ನಾಗಿತ್ತು ಅಂತ ಹೇಳಿದೆ ತಾನೆ?
ಅದಕ್ಕೂ ಬಾ ಅಕಟ ಕಟ.
ಅದೇನು ಹಾಕಿಲ್ಲ ಹಾಕಿರ್ಲಿಲ್ಲ.
ಫ್ರೆಂಡ್ಸ್ ಸೀರಿಯಸ್ ಆಗಿ ಗಂಡ್ಮಕ್ಳನ್ನ ಬಿಡಬಾರ್ದು ಫ್ರೆಂಡ್ಸ್ ಅಡುಗೆ ಮನೆ. ನೀವು ಹೋಗ್ರಿ, ನಾ ಮಾಡ್ಕೊಂತೀನಿ ಹೋಗ್ರಿ.
ಎಲ್ಲಿಗೆ ಏನ್ ಮಾಡ್ಕೊಡೋದು?
ಇವತ್ತು ಹಾಗಲಕಾಯಿ ಗೊಜ್ಜು ಉಪ್ರೋಸ್ ಆಗುತ್ತೆ ಫ್ರೆಂಡ್ಸ್ ಪಕ್ಕ.
ಏ ನಾ ಇನ್ನ ಏ ಮೆಣಸಿನ್ಕಾಯಿ ಆಗಿರ್ತು. ಅವಾಗ ಅವಾಗ ಒಳ್ಳೊಳ್ಳೆ ತಿಂಡಿ ತಿನ್ಬೇಕು.
ಅದಕ್ಕೆ ಬೆವರು ಹಾಕ್ಬೇಕಾ? ಛೀ,
ಬೇಳೆ ಚಿತ್ರಾನ್ನ,
ಯಾ ಯಾವ್ದಿದು?
China piece.
ಬೇಡ ಬೇಡ, ನಂಗೇನು ಹೇಳಕ್ ಹೋಗ್ಬೇಡಿ ನೀವು. ನೀವು ಸುಮ್ಮನೆ ಹೋಗ್ರಿ, ನಾನು ನಾ ಮಾಡ್ಕೊಂತೀನಿ ಹೋಗ್ರಿ.
ಏನ್ ಚೈನಾ ಪೀಸಾ?
ಅದು ತಿನ್ಬೇಕು ಅಂತಾನೆ ಅನ್ಸಲ್ಲ, ಹಂಗೆ ಮಾಡ್ತಾ ಇದ್ದೀರಾ. ನೀವೇ ಮಾಡ್ಕೊಳ್ಳೋಣ, ಹೋಗ್ತೀನಿ ನಾನು.
ನಾನೇನ್ ಹಾಕ್ಲಮ್ಮ ನೋಡು, ದೇವರೆಲ್ಲ ಇಲ್ಲೇ ಇದೆ. ಬೇಕಂದ್ರೆ ನೋಡು, ಕರೆಕ್ಟಾಗಿ ನೋಡು, ಇಲ್ಲೇ ಇದೆ.
ಆ,
ಅಲ್ಲೇನ್ ಬಿದ್ದಿಲ್ಲ, ಕೈ ಕೂಡ ಏನಿಲ್ಲ, ನೀಟಾಗಿದೆ. ಆಗಾಗ ಹೆಂಡ್ತಿಗೆ ಹಿಂಗ್ ಮುದ್ದು ಮಾಡ್ಬೇಕು.
ಹೋಗಿ ಹೋಗಿ, ನಾನು ಮಾಡ್ತೀನಿ ಹೋಗಿ. ಏನಾಗಿದೆ ಇವತ್ತು?
ಮುದ್ದು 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 ರಾಕ್ಷಸಿ.
ಅಡುಗೆ ಮಾಡ್ಬೇಕು, ಹೋಗ್ರಿ ಸುಮ್ಮನೆ. ಅಡುಗೆ ಮಾಡಕ್ ಬಿಡಿ.
ನೀನ್ ಅಡುಗೆ ಮಾಡ್ತಾ ಇಲ್ಲ, ಸಾಂಬಾರ್ ಮಾಡ್ತಾ ಇದೀಯ, ಅದ್ ತಿಳ್ಕೊ ಫಸ್ಟ್. ಉರಿ ಉರಿ ಉರಿ, ಚೆನ್ನಾಗಿ ಉರಿ. ಏನ್
ಹಂಗೆ ಇರಿ, ಹಾಕ್ಬಿಡಿ, ಹಂಗೆ ಹಾಕ್ಕೊಡಿ, ನಾವು ಇದಾಗೋಣ.
ಓಕೆನಾ ವಿಡಿಯೋ? ಪುಷ್ಪ ಫ್ಲವರಾ? ಫ್ಲವರ್
ನನ್ನ ಮೋರ್ಗೇನೋ ಆಗಿದೆ ಫ್ರೆಂಡ್ಸ್ ಇವತ್ತ. ಒಂಚೂರು ಹಿಂದೆ ಬನ್ನಿ, ನಾನು ಕಾಣ್ತೀನಿ. ನೀವೇ ತಗೊಂಬಿಡಿ ಕವರಲ್ಲಿ ಫುಲ್ಲು.
ಹಿಂಗ್ ಮಾಡ್ಬೇಕು ಅಡ್ಡ.
ಹ್ಮ್, ಸಾಕಲ್ವಾ?
ಸಾಕು. ಇದಕ್ಕಾಗಿ ವಾಷಿಂಗ್ ಮಿಷಿನ್ಗೆ ಹಾಕೋ ರೀತಿ
ಯಪ್ಪ,
ಸಾಂಬಾರ್ ಬಂದ್ಬಿಟ್ಟು ಕಾಮಿಡಿ ಮಾಡಿದ್ರೆ ಮಾಡಿದ್ರಿ ಅಂತೀರ, ಮಾಡದೇ ಮಾಡಲಿಲ್ಲ ಅಂತೀರ.
ಇಲ್ಲ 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 ಇಲ್ಲ, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ. ಇದು ಅದು ನೀರು ಹಾಕಿ.
ನೀರು ಹಾಕೊಳ್ಳಿ ನೀವೇ, ವಿಡಿಯೋ ನೀವು ಮಾಡ್ತಾ ಇರೋದು, ನಾವಲ್ಲ. ಹಂಗಲ್ಲ, ಹಿಂಗೆಲ್ಲ ಆಡಿಸ್ಬೇಕು. ಈ ಕಡೆ ಬಾ.
Mixie cleaning, sorry jar cleaning.
ಇಲ್ಲ ಗೊಜ್ಜಿಂಗೆ ಇಲ್ಲ, ನೀರು ಹಾಕ್ಬೇಕಲ್ಲ. ಹ್ಞೂ ಹ್ಞೂ
ಹ್ಞೂ ನಿನ್ ಥರ ಮಾತಾಡ್ಲ ಒಂದ್ಸಲಿ.
ಹ್ಞೂ
ಆ ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್ ಇವಾಗ ನೋಡಿ, ಇವಾಗ ಅದು ಇದೆಲ್ಲ ಹಾಕ್ಬಿಟ್ಟಿದ್ದೀನಿ. ಇದೆಲ್ಲ ಇದಕ್ಕೆ ಉಪ್ಪು ಖಾರ ಎಲ್ಲ ಹಾಕ್ಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್,
ಅಷ್ಟು ಓವರ್ ಆ್ಯಕ್ಷನ್ ಮಾಡಲ್ಲ.
ನೋಡಿ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿ ಅನ್ನೋದು ನಾನು, ನೋಡಿ ಫ್ರೆಂಡ್ಸ್ ಅನ್ನಲ್ಲ.
ಉಲ್ಟಾ ತಾನೇ ನಾನು ಹೇಳಿದ್ದು.
ನಾನು ಚೆನ್ನಾಗಿ ಹೇಳ್ತೀನಿ, ನೀವೇ ಡಬ್ಬ ಥರ ನನಗೆ ಇದು ಇನ್ಸಲ್ಟ್ ಮಾಡ್ತೀನಿ.
I am not insulting you. Insult
Own ಬೇಕು ಬುಜ್ಜ. ಏಯ್, ಅವಳ ಕೈಗೆ ಸಿಕ್ಕಿದೆಲ್ಲ ಎತ್ಕೊಂಡು ಹೋಗ್ತಾಳೆ ಅವಳು ಆಟಾಡೋಕ್ಕೆ.
don't bad.
ಓಯ್. ಹ್ಞೂ ಇನ್ನೊಂಚೂರು ಕುದ್ಬಿಟ್ರೆ ಮುಗೀತು. ಉಪ್ಪು ಎಲ್ಲ ಹಾಕಿದ್ದೀನಿ, ಚೆನ್ನಾಗಿ ಕುದಿಬೇಕು.
ನಮ್ಮವಳು ಸಾಂಬಾರು ಮಾಡಿದಾಳೆ, ತಿಂದಮೇಲೆ ನಾಳೆ ಬೇರೆ ಥರ ವಿಡಿಯೋ ಬರ್ತಲ್ಲ ಇದ್ರೆ ಸಾಕು.
ಅದೇನು ಅದು ಕ್ಲೀನಾಗಿ ಹಿಂದಕ್ಕೆ ಇಡಬೇಕು. ಹಾಂ, ಹಂಗೆ ಹಂಗೆ ಮಾಡ್ಬೇಕು ವಿಡಿಯೋ.
ನಮ್ಮವಳು ವಿಡಿಯೋ ಮಾಡಿದಾಳೆ, ಅಥವಾ ನಮ್ಮವಳು ಸಾಂಬಾರು ಮಾಡಿದಾಳೆ, ತಿಂದಮೇಲೆ ನಾಳೆ ಬೇರೆ ವಿಡಿಯೋ ಬರ್ದಲೆ ಇದ್ದಂಗೆ ನೋಡ್ಕೋಬೇಕಷ್ಟೆ.
ಚೆನ್ನಾಗಿ ಮಾಡ್ತೀನಿ ನಾನೇನು ಆ ಥರ ಮಾಡಲ್ಲ. ಫಸ್ಟ್ ನಾನೇ ತಿನ್ಬಿಟ್ಟು ಆಮೇಲೆ ನಿಮಗೆ ಬಡಿಸ್ತೀನಿ, ಆಯಿತಾ? ಫಸ್ಟ್ ನಾನು ತಿನ್ಬಿಟ್ಟು ಆಮೇಲೆ ನಿಮಗೆ ಬಡಿಸ್ತೀನಿ.
ಹ್ಞೂ ಖಾರ ನೋಡು, ಕಲರ್ ಕಲರ್ ಆಗಿದೆ.
ಅದು ನಾವು ಮಾಡೋ ರೀತಿ. ಕೊತ್ತಂಬರಿ ಉದುರಿಸ್ಬಿಟ್ಟೆ ಮುಗೀತು.
ಉದುರಿಸ್ಬಿಟ್ಟು
ಹಾಗಲಕಾಯಿ ಹುರ್ಕೊಂಡಿರೋದಕ್ಕೆ ನಾನು ಮಿಕ್ಸಿಯಲ್ಲಿ ಹಾಕೊಂಡಿರೋಂಥ ಮಸಾಲೆ ಹಾಕಿ ಕಲಿಸ್ಬಿಟ್ಟೆ, ಉಪ್ಪು ಹಾಕಿ ಚೆನ್ನಾಗಿ ಕಲಸಿದ್ದೀನಿ. ಹಾಗೆ ಕೊತ್ತಂಬರಿ ಕೂಡ ಉದುರಿಸ್ಕೊಂಡೆ. ಈಗ ಒಂಚೂರು ಬೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕುದಿಸ್ಬಿಟ್ರೆ ಮುಗೀತು ನೋಡಿ. ಹಾಗಲಕಾಯಿ ಗೊಜ್ಜು. ಹಾಗಲಕಾಯಿ ನೀರಾಗಿ ಮಾಡಿದ್ರೆ ಹಾಗಲಕಾಯಿ ಸಾಂಬಾರು, ಗಟ್ಟಿಯಾಗಿ ಮಾಡಿದ್ರೆ ಹಾಗಲಕಾಯಿ ಗೊಜ್ಜು. ಸೊ ಇವಾಗ ಹಾಗಲಕಾಯಿ ಸಾಂಬಾರು ರೆಡಿ ಆಗಿದೆ, ನಾನು ತಿಂತಾ ಇದ್ದೀನಿ. ಪಾಪಗೂ ನನ್ನ ತಟ್ಟೆಲಿ ತಿಂದು ಒಂದ್ ಸ್ವಲ್ಪ ಖಾರ ಅಂದ್ಬಿಟ್ಟು ಹೋದ್ಲು. ಇವಾಗ ಅವ್ರ ಅಪ್ಪ ತಟ್ಟೆಲಿ ತಿಂತಾ ಇದ್ದಾಳೆ. ಒಂಚೂರು ಚೂರೇ ನೀರು ಕುಡ್ಕೊಂಡು ಕುಡ್ಕೊಂಡು ತಿಂತಾ ಇದ್ದಾಳೆ. ಖಾರ ಅಂತ ಇದ್ರು ಪಾಪ ಅವಳು ತಿಂತಾನೆ ಇದ್ದಾಳೆ. ಹ್ಮ್ ಅದಕ್ಕೆ ನಾವು ಜಾಸ್ತಿ ಅನ್ನ ತಿನ್ನಿಸ್ತಾ ಇದೀವಿ ಅವಳಿಗೆ, ಅನ್ನ ಜಾಸ್ತಿ ಮಿಕ್ಸ್ ಮಾಡಿ. ಬಟ್ ಅವಳು ಇಷ್ಟಪಟ್ಟು ತಿಂದ್ಲು. ಗೊಜ್ಜು ಸೂಪರ್ ಆಗಿತ್ತು ಫ್ರೆಂಡ್ಸ್.
ಪಾಪು ನಿಮಗೆ ಏನಂದ್ಲ ಹೇಳಿ?
ಏನು ಇಲ್ದಿರ ಪಾಪು ಸಡನ್ ಆಗಿ ಲೇ ಡುಮ್ಮ ಅಂತಂದ್ರೆ ಹೆಂಗೆ?
ಹಾಂ,
ಯಾರೋ ಹೇಳ್ಕೊಟ್ಟಿದ್ದೀರ, ನೀವೇ ಹೇಳ್ಕೊಟ್ಟಿ?
ನಾನು ಹೇಳ್ಕೊಟ್ಟಿಲ್ಲ, ಪ್ರಾಮಿಸ್ ನಾನು ಹೇಳ್ಕೊಟ್ಟಿಲ್ಲ ಡುಮ್ಮ ಅನ್ನೋದು. ಅಲ್ಲಿ ಮೋಸ್ಟ್ಲಿ ಸ್ಕೂಲಲ್ಲಿ ಏನಾದರೂ ಹೇಳಿ ಇದು ಬಂದಿರ್ಬೋದು.
ಸ್ಕೂಲಲ್ಲಿ ಹೇಳ್ಕೊಟ್ರೆ ಯಾರಿಗಾದ್ರೂ ಹೇಳ್ಬೇಕು, ನಂಗೆ ಹೇಳ್ತಾ ಇದ್ದಾಳೆ ಅವಳು
ಅದು ಅವಳು ಅಬ್ಸರ್ವ್ ಮಾಡಿ ಕೇಳಿರ್ತಾಳೆ, ಯಾರಿಗೋ ಹೇಳಿರೋದು ಡುಮ್ಮ ಅಂತ ಹೇಳಿರೋದು.
ಲೇ ಡುಮ್ಮ ಅಂತ.
ಹಾಂ, ಅದು ನಿಮಗೆ
ಏಯ್ ಎ ಡುಮ್ಮಿ,
ಫ್ರೆಂಡ್ಸ್ ಅಪ್ಪಂಗೆ ಡುಮ್ಮ ಅಂತಿದ್ದಾಳೆ ಕೃತಿಕ್ಷಾ. ನೋಡಿದ್ರ ಅವಳು ಮಾತು ನೋಡಿ. ಹಾಂ,
ಲೇ ಬುಜ್ಜು, ಏಯ್ ಬಾಯ್ಲೆ
ಏನಂದಿದ್ದ ಅಪ್ಪಂಗೆ ಅವಾಗಲೇ ನೀನು ಬಾಯ್ಲಿ? ಏನಂದಿದ್ದ ಅಪ್ಪಂಗೆ?
ಬಾ ಬಾಯ್.
ಬಾ ಬಾರೆ ಬಾರೆ ಅಂತ ಬೇರೆ ಕರೀತಾಳೆ.
ಏಯ್
ನಾನು ಅವಳನ್ನ ಕರಿತೀನಲ್ಲ ಬಾರೆ ಅಂತ. ಅಯ್ಯೋ, ಅವಳಿಗೆ ಬನ್ನಿ ಅನ್ಬೇಕು. ಅವಾಗ ಅವಳು ಎಲ್ಲರಿಗೂ ಬನ್ನಿ ಅಂತಾಳೆ, ಬನ್ನಿ ಹೋಗಿ ಅಂತ.
ಬುಜ್ಜು ಟ್ರೈ ಮಾಡ್ಲಾ?
ಹಾಂ
ಬುಜ್ಜು ಬನ್ನಿ ಬನ್ನಿ.
ಬನ್ನಿ ಬಾರೆ ಬನ್ನಿ ಅಂದ್ರೆ ಬಾರೆ ಅಂತಾನೆ ಅಂತಾಳ್ರಿ.
ಬಾರೆ.
ಏಯ್ ಏಯ್
ಬುಜ್ಜ ಬಾಯ್ಲಿ.
ಏಯ್ ಏನದು?
ಏನಂದ್ಲ
ಏನೋ ಹೇಳೋದು ಅರ್ಥ ಆಗ್ಲಿಲ್ಲ. ಏನ್ ಹೇಳಿದ್ದು? ಏನ್ ಹೇಳಿದ್ದು ನೀನು? ಏನ್ ಹೇಳಿದ್ದು ನೀನು?
ಬಾರೆ.
ನಾನು ಹಂಗೆ ಪಪ್ಪಾಗೆ ಪಪ್ಪಾಗ ಬಾರೆ ಅಂತೀಯ ನೀನು?
ನಾನು ನಾನು ಬೇರೆ ಅಂತ.
ಏಯ್ ಏಯ್ ಟು ಹ್ಮ್
ರೀ? ರೀ, ಅಲ್ಲಿ ಈಶ್ವರದು ಫೋಟೋ ಇದೆಯಲ್ಲ, ಶಿವಪಾರ್ವತಿ ಫೋಟೋ, ಅದನ್ನ ಈ ಕಡೆ ಹಾಕ್ಬಿಡಿ, ನನ್ನ ಫೋಟೋ ಆ ಕಡೆ ಹಾಕ್ರಿ.
ಟು ಟು ಟು
ಈ ಕಡೆ ಬೇರೆ ಕಾಲು ಹಾಕೊಂತೀವಲ್ಲ.
ಬಾ ಪಪ್ಪಿ ಕೊಡು. ಏನಂದಿದ್ ನೀನು?
ನಾನೇನಾದ್ರೂ ಹೇಳಿದ್ ಕೇಳಿಸ್ಕೊಂಡ್ರಾ ನೋಡಿ.
ಕೇಳಿಸಿದ್ನಿ. ಪಪ್ಪಿ ಪಪ್ಪಿ. ಹ್ಮ್ ಸಾರಿ ಕಣ.
ಇದು
ಏನ ಏನಂತ ಕರೆಯೋದು ನನ್ನನ್ನು?
ಬಾರಾಟ
ಅಪ್ಪ ಅನ್ಬೇಕು, ಬಾಪ ಅನ್ಬೇಕು.
ಅಪ್ಪ ಇದು ಬಿಟ್ಟ ಇದು ಬಿಟ್ಟ
ಬಿದ್ದೋಯ್ತಾ? ಹ್ಞೂ ಸರಿ, ಬೇಡ ಕಂದ, ನಿಂಗೆ ಬೇಡ.
ಅಕ್ಕ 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 ಕೊಡು.
ಹ್ಞೂ ಬರ್ಸ್ಕೊಂಡು ಕೊಟ್ಲ.
ಫ್ರೆಂಡ್ಸ್, ಇವಾಗ ಟೈಮು ಐದು ಹತ್ತಾಗ್ತಾ ಬಂತು. ಜಸ್ಟ್ ಎಲ್ಲರದು ಇವಾಗ ಊಟ ಆಯಿತು. ಕರೆಂಟ್ ಇಲ್ದಿರೋದ್ರಿಂದ ಇಷ್ಟೊತ್ತಾಯಿತು. ಇದೇ ಥರ ಆಗಿಬಿಟ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ. ಕರೆಕ್ಟು ಟೈಮ್ ಟು ಟೈಮು ತಿನ್ನಬೇಕು. ಇನ್ನೂ ಬೇಗನೆ ಮಾಡಿಬಿಡ್ಬೇಕಿತ್ತು ಇವತ್ತು ರೆಡಿ. ಗೊತ್ತಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಕರೆಂಟ್ ಹೋಗಿತ್ತು. ಏನಾಗಲ್ಲ, ಇನ್ನು ನೈಟು ನೈಟು ಕೂಡ ಲೇಟ್ ಆಗುತ್ತೆ. ಯಾಕಂದರೆ ಇವಾಗೇ ಇಷ್ಟೊತ್ತಿಗೆ ತಿಂದಿದ್ದೀವಿ ಅಂದರೆ ಊಟ, ನೈಟು ಅಷ್ಟು ಬೇಗ ಊಟ ಮಾಡೋಕ್ಕೆ ಮನ್ಸು ಬರಲ್ಲ, ನೈಟು ಲೇಟ್ ಆಗುತ್ತೆ. ಸೊ ಒಂದು ಒಂದು ಟೈಮಲ್ಲಿ ಲೇಟ್ ಆದರೆ ಆಮೇಲೆ ಅದು ಆ ಡೇ ರೊಟೀನೇ ಚೇಂಜ್ ಆಗೋಗ್ಬಿಡುತ್ತೆ. ಸೊ ಕರೆಕ್ಟ್ ಟೈಮು ಊಟ ಮಾಡಲೇಬೇಕು. ನನ್ನ ಹಸ್ಬೆಂಡ್ಗಂತೂ ತುಂಬ gastric. So time to time ನಾ ಅಡುಗೆ ಮಾಡಿ ಊಟ ಮಾಡಲೇಬೇಕು. ಇನ್ಮೇಲಾದರೂ ಫಾಲೋ ಮಾಡೋಣ ಅಂತಿದ್ದೀನಿ, ನೋಡೋಣ.
ಸೊ ಫ್ರೆಂಡ್ಸ್, ಇವಾಗ ಕೇಕ್ ಮಾಡಿದ್ದೀವಿ, ರೆಡಿಮೇಡ್ ಕೇಕು ಮನೇಲಿ ನಾವೇ ಮಾಡಿದ್ದೀವಿ. ಸೊ ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ.
ನೀನೇ ಏ ನೈಸ್ ಬಂದ.
ಅವರು ಒಂಚೂರು ಫುಡ್ ಕಲರ್ ಹಾಕಿದ್ದಾರೆ, ಅದಕ್ಕೆ ಅದು ಕ ಕೇಸರಿ ಕಲರ್ ಬಂದಿದೆ.
ನಾನು ಫುಡ್ ಕಲರ್ ಕಲರ್ ಏನು ಯೂಸ್ ಮಾಡಿಲ್ಲ.
ಫುಡ್ ಕಲರ್ ಏನೂ ಹಾಕಿಲ್ಲ.
ಅಮ್ಮ ಎತ್ಕೊಂತಾರೆ, ಅದೇನೋ ಮಾಡ್ತಾರೆ.
ಓಕೆ, ಎಲ್ಲಿ? ಓಕೆ, ಕೇಕ್ ಕಟ್ ಮಾಡೋಣ,
Happy birthday to me.
ತಗೊಳ್ರಿ.
Birthday to you ಮಾಡ್ತಾವ್ರೆ.
ಓವನಲ್ಲಿ ಒಂದು ಸ್ವಲ್ಪ ಬೇಯಿಸಿದ್ವಿ ಫ್ರೆಂಡ್ಸ್, ಗಟ್ಟಿ ಆಗುತ್ತೇನೋ ಅಂತ. ಮೆತ್ತಗೆ ಬಂದಿತ್ತು ಕೇಕ್, ಬಟ್ ಓವನಲ್ಲಿ ಬೇಯಿಸಿದ್ಮೇಲೂ ಹಂಗೆ ಇತ್ತು. ಆ, ಹೋಗ್ಲಿ ಬ್ರೆಡ್ ಕೇಕ್ ಹಂಗೆ ಬರೋದೇನೋ ಅಂತ ಅಂದ್ಬಿಟ್ಟು ಸೊ ಬ್ರೆಡ್ ಕೇಕ್ ಮಾಡ್ಕೊಂಡು ತಿಂದ್ವಿ. ಪಾಪಗೂ ತಿನ್ಸಿದೆ, ತುಂಬಾ ಖುಷಿ ಪಟ್ಲು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗ್. ಈ ವ್ಲಾಗ್ ಇಷ್ಟ ಆಯ್ತಾ ನಿಮಗೆ? ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching. Bye everyone.